ಹಾಯ್, ಹಲೋ, ನಮಸ್ತೆ, welcome back Anusaviruchi vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ. ಅನ್ನಂ ಪರಬ್ರಹ್ಮ ಸ್ವರೂಪಂ. ನಮ್ಮನೇಲಿ ಇವತ್ತು ನಾವು ನಾಗರಹಬ್ಬನ ಮಾಡ್ತಾಯಿದ್ದೀವಿ. ನಾಗರ ಪೂಜೆ ಪ್ರತಿ ಜನವರಿಯಲ್ಲಿ ನಾವು ಮಾಡ್ತೀವಿ. ಯಾವ ಟೈಮ್ ಅಂತಂದರೆ ಜನವರಿಯಲ್ಲಿ ಸಂಕ್ರಾಂತಿ ಹಬ್ಬ ಬರೋಕ್ಕೆ ಮುಂಚೆ ನಾಗರಹಬ್ಬನ ಮಾಡ್ತೀವಿ. ಇದು ಬೆಳಗ್ಗೆ 6 ಗಂಟೆಯಲ್ಲಿ ಸ್ಟಾರ್ಟ್ ಆಗಿದ್ದು ನನ್ನ ಲಾಗು. ನೋಡಿ, 6 ಗಂಟೆ ಅಷ್ಟರಲ್ಲಿ ನಾನು ಸ್ನಾನ ಎಲ್ಲ ಮುಗಿಸಿ ಕಡಲೆಕಾಯಿನ ಬೇಯಿಸಿ ಗೆಣಸನ್ನು ಬೇಯಿಸಿ ಇಡ್ತಾಯಿದ್ದೀನಿ. ಈ ಹಬ್ಬಕ್ಕೆ ಇದೆಲ್ಲ ರೆಡಿ ಮಾಡ್ಕೋತೀವಿ. ಕುಂಬಳಕಾಯಿ, ನೆಲವರೆಕಾಯಿ ರೆಡಿ ಇದೆ, ಟೊಮೊಟೊ ಹಚ್ಚಿಟ್ಟಿದ್ದೀನಿ. ಹಾಗೆ ನಾನು ಎದ್ದು ಸ್ನಾನ ಮಾಡ್ಕೊಂಡು ಬರೋದ್ರಲ್ಲಿ ನಮ್ಮ ಅತ್ತೆ ಕಾಯಿ ಎಲ್ಲ ತುರಿದಿಟ್ಟು ತರಕಾರಿ ಎಲ್ಲ ಹಚ್ಚಿಟ್ಟಿದ್ರು. ನಾನಿಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಸಾಂಬಾರಿಗೆ. ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿರೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವತ್ತಿನ ದಿನ ನಾವು ತುಂಬ ಬ್ಯುಸಿ ಅಂತಲೇ ಹೇಳ್ಬೋದು. ಫುಲ್ ಡೇ ಮಾರ್ನಿಂಗಿಂದ ನಾವು ಪೂಜೆ ಮುಗಿಯೋವರೆಗೂ ಉಪವಾಸ ಇರ್ತೀವಿ. ಎರಡು ಕಡೆ ನಾವು ನಾಗರನ್ನ ಮಾಡ್ತೀವಿ. ಈ ಹಬ್ಬಕ್ಕೆ ಯಾರು ಎಲ್ಲೇ ಇದ್ದರೂ ಕೂಡ ಮಿಸ್ ಮಾಡದೆ ಬರ್ತಾರೆ. ಅಂದರೆ ಫ್ಯಾಮಿಲಿಯವರು, ಅಣ್ಣ ತಮ್ಮಂದಿರು ಏನಿರ್ತಾರೆ ಎಲ್ಲರೂ ಕೂಡ ಅಟೆಂಡ್ ಆಗಲೇಬೇಕು. ಫ್ಯಾಮಿಲಿಯಿಂದ ಒಬ್ಬರು ಅಥವಾ ಇಬ್ಬರು, ಟೋಟಲ್ ಫ್ಯಾಮಿಲಿ ಆಗಲಿ ಅಟೆಂಡ್ ಆಗಲೇಬೇಕು ಕಂಪಲ್ಸರಿ. ನಾನಿಲ್ಲಿ ನೆಲವರೆಕಾಯಿ ಮತ್ತು ಕುಂಬಳಕಾಯಿ ಏನಿತ್ತು ಅದನ್ನು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿರೋಂಥ ಟೊಮೊಟೊ ಕೂಡ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲರ ಮನೆಯಲ್ಲೂ ಹಬ್ಬಕ್ಕೆ ಕಡಲೆಕಾಯಿ, ಗೆಣಸು ಎಲ್ಲ ಬೇಯಿಸ್ಕೊಂಡು ಜೊತೆಗೆ ಕಿಚಡಿ, ಉಗ್ಗಿ ಅಂತ ಏನು ಕರೀತಾರೆ ಅದು, ಸ್ವೀಟು, ಕಾಯಿ ರಸ ಏನಿರುತ್ತೆ ಅದು, ತಂಬಿಟ್ಟು, ಅನ್ನ ಮತ್ತು ಹಲಸಿನಕಾಯಿ ಸಾಂಬಾರೇ ಮಾಡ್ಕೊಂಡು ಹೋಗಬೇಕು ಕಂಪಲ್ಸರಿ. ಮತ್ತು ಎಲ್ಲರೂ ಉಪವಾಸ ಇದ್ದೇನೆ ಸ್ನಾನ ಮುಗಿಸಿ ಮನೆಯೆಲ್ಲ ಶುದ್ಧಿ ಮಾಡಿಯೇ ಅಡುಗೆನ ಸ್ಟಾರ್ಟ್ ಮಾಡಬೇಕು. ನಾವು ತಂಬಿಟ್ಟು ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ನಾನಿಲ್ಲಿ 1 kg ಕಡಲೆ, ಅರ್ಧ kg ಕಡಲೆ ಬೀಜ, 1 kg ಬೆಲ್ಲ, ಹಾಗೆ 2 ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಕಡಲೆ ಅರ್ಧ ನೈಸಾಗಿ ಮಾಡಿಕೊಂಡು ಮಿಕ್ಕಿದರ್ಧ ದಪ್ಪ ದಪ್ಪಾಗಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲದ ಪಾಕನ ಇಟ್ಟು ಈ ರೀತಿ ಉಂಡೆಯನ್ನು ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ನಾಗರಿಗೆ 5 ಉಂಡೆಯನ್ನು ಇಡ್ತೀವಿ, ಮತ್ತೊಂದು ಕಡೆ 9 ಉಂಡೆಯನ್ನು ಇಡ್ತೀವಿ. ಸೊ ಎಲ್ಲ ಉಂಡೆಗಳನ್ನು ಒಂದೇ ಸೈಜಲ್ಲಿ ಮಾಡ್ಕೋತಾ ಇದ್ದೀವಿ. ಹಾಗೆಯೇ ನೋಡಿ, ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಸಾಂಬಾರು ಕುದಿಬೇಕು. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮನ್ನು ತಗೊಳುತ್ತೆ. ನಮ್ಮದು ಫ್ಯಾಮಿಲಿ ದೊಡ್ಡದಿದೆ, ಸೊ ಸ್ವಲ್ಪ ಐಟಮ್ಸ್ ಎಲ್ಲ ಜಾಸ್ತಿ ಜಾಸ್ತಿ ಮಾಡಬೇಕು. ಹಾಗೆ ನನ್ನ ಚಿಕ್ಕ ಮಗಳು ಮಾರ್ನಿಂಗ್ ಎದ್ದು ತುಂಬ ಕೆಲಸ ಇದೆ ಅಂತ ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನೋಡಿ, ಎಲ್ಲ ತೊಳೆದಿರೋಂಥ ಪಾತ್ರೆ ಎಲ್ಲ ನೀಟಾಗಿ ಒರೆಸ್ಕೊಡ್ತಾ ಇದ್ದಾಳೆ. ಪುಟ್ಟ ಪುಟ್ಟ ಕೈಯಲ್ಲಿ ಪುಟಾಣಿ ಕೆಲಸ ಮಾಡ್ತಾಯಿದೆ ನನ್ನ ಮಗು.
ಸೀರಿಯಸ್ಸಾಗಿ ಕೆಲಸ ಮಾಡ್ತಿದ್ದಾಳೆ. ಮೊಬೈಲ್ ನೋಡಿದ ತಕ್ಷಣ ಒಂದು ಹಾಯ್ ಮಾಡ್ತು. ಹಾಗೆಯೇ ಸಾಂಬಾರಿಗೆ ನಾನಿಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಕರಿಬೇವು, ಜೀರಿಗೆ, ಒಣಮೆಣಸು ಮತ್ತು ಹಿಂಗನ್ನು ಸೇರಿಸ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಲಾಸ್ಟಲ್ಲಿ ಸಾಂಬಾರಿಗೆ ಸೇರಿಸ್ಕೊತೀನಿ. ಸಾಂಬಾರಿನ ಕುದಿಯೋದಕ್ಕೆ ಟೈಮ್ ತೊಗೊಳ್ತಾ ಇದೆ. ಲಾಸ್ಟಲ್ಲಿ ಒಗ್ಗರಣೆನ ಸೇರಿಸ್ಕೊತೀನಿ. ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆನ ಫೈನಲಾಗಿ ಸೇರಿಸ್ಕೊತೀನಿ. ಅಡುಗೆದೆಲ್ಲ ಕೆಲಸ ಎಲ್ಲ ಮುಗಿಸಿ ಕಿಚನೆಲ್ಲ ಕ್ಲೀನ್ ಮಾಡಿ ನಾನಿವಾಗ ದೇವ್ರ ಮನೆಗೆ ಪೂಜೆಗೆ ಬಂದಿದ್ದೀನಿ. ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡ್ಬಿಟ್ರೆ ಅಲ್ಲಿ ದೇವ್ರ ಹತ್ರ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಮನೆಯಲ್ಲಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಮಂಗಳವಾರ ಮತ್ತು ಶುಕ್ರವಾರ ಕಾಮಾಕ್ಷಿ ದೀಪನ ಹಚ್ಕೋತೀವಿ. ಮತ್ತು ಏನಾದರೂ ಹಬ್ಬಗಳಿದ್ದಾಗ ಕಾಮಾಕ್ಷಿ ದೀಪನ ಹಬ್ಬಗಳಲ್ಲಿ ಹಚ್ಕೋತೀವಿ. ಪ್ರತಿದಿನ 2 ದೀಪನ ಹಚ್ಕೋತೀವಿ. ಮತ್ತು ಶುಕ್ರವಾರ ಮತ್ತು ಹಬ್ಬಗಳಿದ್ದಾಗ ಕಳಸನ ಸಡಿಲಿಸಿ ಹೊಸದಾಗಿ ಕಳಸನ ಹೂಡ್ಕೋತೀವಿ. ಇದು 8 ಗಂಟೆಯಲ್ಲಿ ನಾನು ಪೂಜೆನ ಮಾಡ್ಕೋತಾ ಇರೋದು ಮಾರ್ನಿಂಗು. ಅಡುಗೆದು ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ 7:45 8 ಗಂಟೆ ಆಗೋಯಿತು. ಇನ್ನು ಅಲ್ಲಿ ಪೂಜೆ ಹತ್ರ ಹೋಗೋದಕ್ಕೆ ಬರೋರು ಕೂಡ ಇದ್ದರು. ಸೊ ಹಂಗಾಗಿ ಮನೆ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಹಬ್ಬ ಪೂಜೆ ಈ ಥರ ಇದ್ದಾಗ ಸಾಕಷ್ಟು ಟೈಮನ್ನು ತಗೊಳುತ್ತೆ. ಏನಿಲ್ಲ ಅಂದರೂ 20 ನಿಮಿಷನಾದರೂ ಪೂಜೆಗೆ ಬೇಕಾಗುತ್ತೆ. ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡಿಕೊಂಡು ಪೂಜೆನ ಮುಗಿಸ್ಕೊಳ್ಳೋದ್ರೊಳಗೆ ಅಷ್ಟೇ ಟೈಮ್ ಬೇಕಾಗುತ್ತೆ. ಪೂಜೆ ಮಾಡಿದಾಗ ಅದೇನೋ ನೆಮ್ಮದಿ ಸಿಗುತ್ತೆ. ನಾನು ಈ ಸೈಡಲ್ಲಿ ರಾಯರ್ ಫೋಟೋನ ಇಟ್ಕೊಂಡಿದ್ದೀನಿ. ದೇವ್ರ ಮನೆ ಹೊಸ್ಲಿಗೆ, ಹೊರಗಡೆ ಹೊಸ್ಲಿಗೆ ಪೂಜೆನ ಮಾಡ್ಕೋತಾ ಇದ್ದೀನಿ. ಹಾಗೆ ತುಳಸಿ ಕಟ್ಟೆ ಪೂಜೆ ಮಾಡ್ಕೋತಾ ಇದ್ದೀನಿ. ಇದಂತೂ ಪ್ರತಿದಿನ ತಪ್ಪದೆ ಮಾಡ್ಕೋತೀವಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನಮ್ಮ ಮನೆ ಬಲಭಾಗದಲ್ಲಿ ಎಕ್ಕದ ಗಿಡ ಬೆಳೆದಿದೆ. ಸೊ ಇದನ್ನು ತೆಗ್ದಿಲ್ಲ ಒಳ್ಳೆಯದು ಅಂತ ಹೇಳಿದ್ರು. ಇದನ್ನು ಪ್ರತಿನಿತ್ಯ ನಾವು ಪೂಜೆನ ಮಾಡ್ಕೋತೀವಿ.
ಮನೆ ಪೂಜೆ ಕೂಡ ಮುಗೀತು. ದೇವರಿಗೆ ನೈವೇದ್ಯನ ಮಾಡೋಣ. ನಾನಿಲ್ಲಿ ಬಾಳೆಹಣ್ಣು ಮತ್ತು ಕಾಯಿಯನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ಹಾಗೆಯೇ ಫೈನಲಾಗಿ ಧೂಪನ ಹಾಕೋತಾ ಇದ್ದೀನಿ. ಪೂಜೆ ಅಂದರೆ ತುಂಬ ಟೈಮನ್ನು ಹಿಡಿಯುತ್ತೆ. ಆ್ಯಕ್ಚುಲಿ ಇವತ್ತು ನಿತ್ಯ ಅಷ್ಟೋತ್ತರ ಕೂಡ ಓದೋದಕ್ಕೆ ಟೈಮ್ ಆಗಲಿಲ್ಲ, ಇದಕ್ಕೇ ಟೈಮ್ ಕಂಪ್ಲೀಟ್ ಆಯಿತು ನಂದು. ಸಂಜೆ ನಾನು ಅಷ್ಟೋತ್ತರನ ಓದ್ಕೋತೀನಿ. ಹಾಗೆಯೇ ನಾಗರ ಹಬ್ಬಕ್ಕೆ ನಾಗರ ಕಲ್ಲೇನಿದೆ ಅಲ್ಲಿ ಪೂಜೆಗೆ ಇದೆಲ್ಲ ಜೋಡಿಸ್ಕೊಂಡಿದ್ದೀವಿ. ಅಂಗ್ನೂಲು, ಅರಿಶಿನ, ಕುಂಕುಮ, ವಿಭೂತಿ, ನೆನಕ್ಕಿ ನೆನೆಗಡಲೆ, ಪಂಚಪತ್ರೆ ಉದಾಹರಣೆ ಗಂಟೆ, ಹೂಗಳು ಬಿಡಿಯುವ ಹಾರ ಮತ್ತು ತಂಬಿಟ್ಟು, 5 ತಂಬಿಟ್ಟನ್ನು ತಗೊಂಡಿದ್ದೀವಿ. ಕಾಯಿ, ಬಾಳೆಹಣ್ಣು, ಊದ್ಗಡ್ಡಿ, ಕರ್ಪೂರ ಇಷ್ಟನ್ನು ಜೋಡಿಸ್ಕೊಂಡಿದ್ದೀವಿ. ಹಾಲು ತುಪ್ಪನ ತಗೊಂಡಿದ್ದೀವಿ ಪೂಜೆಗೆ. ಈಗ ತೋಟಕ್ಕೆ ಬಂದಿದ್ದೀವಿ ಪೂಜೆ ಮಾಡ್ಕೊಳ್ಳಿಕ್ಕೆ. ನೋಡಿ ನಮ್ಮ ಫ್ಯಾಮಿಲಿ ಹೇಗಿದೆ ಅಂತ, ಎಷ್ಟು ದೊಡ್ಡ ಫ್ಯಾಮಿಲಿ ಅಂತ. ಆ್ಯಕ್ಚುಲಿ 7 ಮೆಂಬರ್ಸ್ ಇದ್ದಾರೆ, ಮಾವಂದರು ಮತ್ತು ಅತ್ತೆಯರು ಅವರು. ನೋಡಿ ನಾವಿಲ್ಲಿ ಪೂಜೆ ಮಾಡ್ತಿರೋರೆಲ್ಲ ಸೊಸೆ ಅಂದರು. ಈ ಹಬ್ಬಕ್ಕೆ ಯಾರು ಎಲ್ಲೇ ಇದ್ದರೂ ಕೂಡ ಮನೆಯಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಬರೋಕ್ಕಾಗ್ದಿದ್ರು ಮಿನಿಮಮ್ 2-3 ಜನನಾದರೂ ಅಟೆಂಡ್ ಮಾಡೇ ಮಾಡ್ತಾರೆ. ಕಂಪಲ್ಸರಿ ಈ ಪೂಜೆಗೆ ಎಲ್ಲರೂ ಬರಲೇಬೇಕು. ನೋಡಿ ಇಲ್ಲಿ ಚೋಟು ಮೋಟುಗಳೆಲ್ಲ ಹಿಂದೆ ನಮ್ಮ ಅತ್ತೆ ಅಂದರೆ ಏನಿದ್ದಾರೆ ಅವರೆಲ್ಲ ಕೆಲವರು ಮಕ್ಳುಗಳನ್ನ ಎತ್ಕೊಂಡು ಕೂತಿದ್ದಾರೆ. ನನ್ನ ಕೋ ಸಿಸ್ಟರ್ ಮಕ್ಕಳಿದ್ದಾರೆ ಇಬ್ಬರು ಚಿಕ್ಕವರು. ಈ ಹಬ್ಬಕ್ಕೆ ಉಪವಾಸ ಇದ್ದು ಪೂಜೆನ ಮಾಡ್ಕೋಬೇಕು. ಇದಕ್ಕೆ ತಂಬಿಟ್ಟು ಮತ್ತು ಕಾಯಿ ಬಾಳೆಹಣ್ಣು ನೈವೇದ್ಯ ಇರುತ್ತೆ. ನಾವು 2 ಕಡೆ ನಾಗರನ್ನ ಮಾಡ್ತೀವಿ. ಇಲ್ಲಿ ಮುಗಿಸ್ಕೊಂಡು ಇನ್ನೊಂದು ಕಡೆ ಹೋಗ್ತೀವಿ. ಬಟ್ ಅದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ನನಗೆ.
ಅಲ್ಲಿಗೆ ನಾವು ಊಟನ ತೊಗೊಂಡೋಗ್ತೀವಿ. ಹುಗ್ಗಿ, ಕಡಲೆಕಾಯಿ, ಬಾಳೆಹಣ್ಣು ಮತ್ತು ರೈಸು, ಸಾಂಬಾರು, ಹಲಸಿನಕಾಯಿ ಸಾಂಬಾರನ್ನೇ ತೊಗೊಂಡೋಗ್ಬೇಕು ಕಂಪಲ್ಸರಿ. ಅದೆಲ್ಲ ತೊಗೊಂಡೋಗಿ ತಂಬಿಟ್ಟು ಕೂಡ ತೊಗೊಂಡೋಗ್ತೀವಿ ಅಲ್ಲಿಗೆ. ಅಲ್ಲಿ ಪೂಜೆನ ಮಾಡ್ಕೋತೀವಿ. ಬಟ್ ಅಲ್ಲಿಂದ ನನಗೆ ಕ್ಲಿಪ್ಪಿಂಗ್ ಸಿಕ್ಕಿಲ್ಲ, ಇಲ್ಲಿಂದ ಮಾತ್ರ ಹಾಕಿದ್ದೀನಿ. ಪೂಜೆ ಅಂದರೆ ತುಂಬ ಬ್ಯುಸಿ ಇರ್ತೀವಲ್ವ, ಹಾಗಾಗಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ. ಇಲ್ಲೂ ಅಷ್ಟೇ ಹೂಬತ್ತಿ, ಅಂಗ್ನೂಲು ಎಲ್ಲ ಹಾಕಿ ಕಾಯಿ, ಬಾಳೆಹಣ್ಣು ಮತ್ತು ಒಂಬಳೆ ಏನು ಬರುತ್ತೆ ಅದನ್ನು ಕೂಡ ಇಡ್ತೀವಿ. ಎರಡೂ ಕಡೆಗೆ ನಾವು ಪೂಜೆಗೆ ಜೋಡಿಸ್ಕೋಬೇಕು. ಇಲ್ಲಿ ಆದ ತಕ್ಷಣ ನಾವು ಅಲ್ಲಿಗೆ ಹೋಗ್ತೀವಿ. ಅಲ್ಲೂ ಕೂಡ ಪೂಜೆ ಮಾಡಿ ಅದಾದ ನಂತರ ಊಟ ಮಾಡ್ತೀವಿ. ಅಲ್ಲೇ ಊಟ ಮುಗಿಸ್ಕೊಂಡು ಮನೆಗೆ ಬರ್ತೀವಿ. ಇಷ್ಟೆಲ್ಲ ಆಗೋದ್ರೊಳಗಡೆ ಮಿನಿಮಮ್ 2 ಗಂಟೆಯಿಂದ 3 ಗಂಟೆ ಆಗೋಗುತ್ತೆ. ಚಿಕ್ಕ ಮಕ್ಕಳು ಮತ್ತು ಏನಿರ್ತಾರೆ ಅವರೆಲ್ಲ ಊಟ ಮಾಡ್ಕೊತಾರೆ, ತಿಂಡಿಯನ್ನು ತಿನ್ಕೊತಾರೆ. ಬಟ್ ದೊಡ್ಡವ್ರು ಏನಿದ್ದಾರೆ ಎಲ್ಲರೂ ಕೂಡ ಉಪವಾಸ ಇರ್ತಾರೆ. ಎಲ್ಲರ ಮನೆಯಿಂದನೂ ಹಣ್ಣು ಕಾಯಿ ಎಲ್ಲ ತೊಗೊಂಡು ಬರ್ತೀವಿ. ಇದು ನಮ್ಮ ದೊಡ್ಡ ಮನೆ ಫ್ಯಾಮಿಲಿ. ವರ್ಷಕ್ಕೊಮ್ಮೆ ಈ ಹಬ್ಬದಲ್ಲಿ ಮಾತ್ರ ಕಂಪಲ್ಸರಿ ಎಲ್ಲರೂ ಬರ್ತಾರೆ, ಎಲ್ಲರೂ ಮೀಟ್ ಆಗ್ತೀವಿ. ಪ್ರತಿಯೊಬ್ಬರೂ ಅಭಿಷೇಕನ ಮಾಡಿ ದೇವರನ್ನು ತೊಳೆದು ಮತ್ತೆ ಪೂಜೆನ ಮಾಡ್ಕೋಬೇಕು. ಎಲ್ರೂ ಅಷ್ಟೆಲ್ಲ ಮಾಡೋವರೆಗೂ, ಒಬ್ಬರಾದ್ಮೇಲೆ ಒಬ್ಬರು ಮಾಡ್ಕೊಳ್ಳೋವರೆಗೂ ವೆಯ್ಟ್ ಮಾಡಬೇಕು. ಸೊ ಇಲ್ಲಿ ಪೂಜೆನೇ 2 ಗಂಟೆ 3 ಗಂಟೆ ತೊಗೊಳುತ್ತೆ. ನೋಡಿ, ನಮ್ಮ ಅತ್ತೆ ಮಾವ ಎಲ್ಲ ಹಿಂದೆ ಕೂತ್ಬಿಟ್ಟಿದ್ದಾರೆ. ಅವರು ಸ್ವಲ್ಪ ಏಜ್ ಆದವರು, ಲಾಸ್ಟಲ್ಲಿ ಊದ್ಬತ್ತಿಯನ್ನು ಬೆಳಗ್ತಾರೆ. ಹಾಗೆ ಅಲ್ಲಿ ಪಕ್ಕ ಒಂದು ಬೇವಿನ ಮರ ಇದೆ, ಅಲ್ಲೂ ಕೂಡ ಪೂಜೆನ ಮಾಡ್ಕೋತೀವಿ. ಕಲ್ಲಿನ ಪಕ್ಕನೇ ಇದೆ, ಸೊ ಅಲ್ಲಿ ಪೂಜೆ ಮಾಡ್ಕೋತೀವಿ. ಇಲ್ಲೂ ಅಷ್ಟೇ ಬಳೆ ಬಂಗಾರ, ಹೂಬತ್ತಿ, ಅಂಗ್ನೂಲು ಎಲ್ಲ ಹಾಕಿ ನೈವೇದ್ಯನ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋತೀವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನೋಡಿದ್ರಲ್ಲ ನನ್ನ ಫ್ಯಾಮಿಲಿ ಹೇಗಿದೆ ಅಂತ. ಖುಷಿಯಾಗುತ್ತೆ ಇಷ್ಟು ದೊಡ್ಡ ಫ್ಯಾಮಿಲಿ ಸಿಕ್ಕಿರೋದು ನನಗೆ.
ಹಾಗೆಯೇ ನಿಮಗೆ ಇಲ್ಲಿ ಹೊಸ ಯೂಟ್ಯೂಬರ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ನನ್ನ ಕೋ ಸಿಸ್ಟರ್ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದಾರೆ, ನವ್ಯ ದೊಡ್ಡಮನೆ ಅಂತ. ಸೊ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅವ್ರಿಗೆ ಸಪೋರ್ಟನ್ನು ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಅವ್ರಿಗೆ ಬೇಕು. ತೋರಿಸ್ತೀನಿ ನಾನು ಅವ್ರನ್ನ. ನನ್ನ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೀವು ಕೂಡ ಯಾರೆಲ್ಲ ನಾಗರ ಹಬ್ಬನ ಆಚರಣೆ ಮಾಡ್ತೀರಾ ಈ ರೀತಿ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಫೈನಲ್ ಪೂಜೆನ ಮುಗಿಸ್ಕೊಂಡು ನಾವು ಇನ್ನೊಂದು ಕಡೆ ಹೋಗ್ತೀವಿ. ಇವತ್ತು ಟೋಟಲ್ ಪೂಜೆ ಎಲ್ಲ ಮುಗಿಯೋದ್ರೊಳಗೆ 3 ಗಂಟೆ ಆಯಿತು. ಊಟನ ಮುಗಿಸಿ ಮನೆಗೆ ಬರೋದ್ರೊಳಗಡೆ 3:30 ಆಯಿತು. ನೋಡಿ, ಇಲ್ಲಿದೆ ನನ್ನ ಕುಟುಂಬ ನೋಡಿ. ಪೂಜೆ ಮುಗಿಸಿ ತಂಬಿಟ್ಟು ಬಾಳೆಹಣ್ಣು, ಎಲ್ಲರೂ ಉಪವಾಸ ಇರ್ತಾರಲ್ಲ, ತಿನ್ಕೋತೀವಿ. ಇಲ್ಲಿ ಮುಗಿಸ್ಕೊಂಡು ಇನ್ನೊಂದು ಕಡೆ ಪೂಜೆಗೆ ಹೋಗ್ತೀವಿ. ಆಲ್ರೆಡಿ ಎಲ್ಲ ಹೊರಡ್ತಾ ಇದ್ದಾರೆ ನೋಡಿ. ಇವರೇ ನವ್ಯ ಅಂತ, ನವ್ಯ ದೊಡ್ಡ ಮನೆ ಅಂತ. ಸಪೋರ್ಟ್ ಮಾಡಿ. Thank you, thank you for watching. Take care, bye.